Welcome back to Jenny's little world YouTube channel. Friends, ಕೋಳಿಗಳಿಗೆ ನಾವು ಯಾವ ಥರ ಆರೈಕೆ ಮಾಡಬೇಕು, ಯಾವ ಥರ ಮೆಥಡಲ್ಲಿ ನಾವು ಫುಡ್ಗಳನ್ನು ಕೊಡಬೇಕು ಅಂದರೆ, ಕಾಯಿಲೆಗಳು ಬಂದರೂ ಸಹ ಅದನ್ನು ಯಾವ ಥರ ನಾವು ಮೇಂಟೈನ್ ಮಾಡಬೇಕು ಅವುಗಳಿಗೆ. ಆಮೇಲೆ ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಜೀವಸತ್ವಗಳನ್ನು ಹೊಂದಿರುವಂತಹ ಒಂದು ಫುಡ್ಡನ್ನು ನಾನು ಅವುಗಳಿಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದರ ಬಗ್ಗೆ ನಾನು ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿಬಿಟ್ಟು ವಿಡಿಯೋನ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇನ್ನಷ್ಟು ವಿಷಯಗಳು ನೋಟಿಫಿಕೇಷನ್ ಆಗಿ ನಿಮಗೆ ಕಾಣಸಿಗುತ್ತೆ. ಫ್ರೆಂಡ್ಸ್, ಏನು ಗೊತ್ತಾ, ನಮಗೆ ಮೊದಲನೇದಾಗಿ ನಾವು ಕೋಳಿಗಳ ಸಾಕಾಣಿಕೆಯಲ್ಲಿ ಹೆಚ್ಚಿನದಾಗಿ ತಿಳ್ಕೋಬೇಕು. ಏನು ಅಂದರೆ, ಕೋಳಿಗಳನ್ನು ನಾವು ಯಾವ ಥರ ಸಾಕೋಬೇಕು ಅನ್ನೋದು. ಅಂದರೆ ನಮಗೆ ಕಡಿಮೆ ಖರ್ಚಿನಲ್ಲಿ ಈ ನಾಟಿ ಕೋಳಿಗಳಿಗೆ ನಾವು ಯಾವ ಥರ ಫುಡ್ಡನ್ನು ಕೊಡಬೇಕು ಅನ್ನೋದರ ಬಗ್ಗೆ ನಾವು ಚೆನ್ನಾಗಿ ತಿಳ್ಕೊಂಡಿರಬೇಕು. ಯಾಕೆ ಗೊತ್ತಾ, ಅವುಗಳ ಬೆಳವಣಿಗೆಯೂ ನಮಗೆ ಇನ್ಕ್ರೀಸ್ ಆಗಬೇಕು, ಆಮೇಲೆ ಕಾಯಿಲೆನೂ ಬರಬಾರ್ದು, ಆಮೇಲೆ ಬಾರದ ಹಾಗೆ ನಾವು ತಡಿಬೇಕು. ಆಮೇಲೆ ಈ ನಾಟಿ ಕೋಳಿಗಳಲ್ಲಿ ಹೆಚ್ಚಿನ ಬೇಡಿಕೆ ಇರುವುದರಿಂದ ಹಳ್ಳಿಗಳಲ್ಲಿ ನಾವು ಅವುಗಳನ್ನು ಸಾಕಲಿಕ್ಕೆ ಮುಂದುವರಿತಾರೆ. ನಾನು ಹೇಳುವ ಮಾಹಿತಿಯಲ್ಲಿ ಇವತ್ತಿನ ಈ ವಿಡಿಯೋದಲ್ಲಿ ಅನೇಕ ಜೀವಸತ್ವಗಳನ್ನು ಹೊಂದಿರುವಂತಹ ಒಂದು ಸೊಪ್ಪನ್ನು ಹಾಕಿಬಿಟ್ಟು ಅವುಗಳಿಗೆ ಫುಡ್ಡನ್ನು ಪ್ರೊವೈಡ್ ಮಾಡ್ತಾ ಇದ್ದೀನಿ. ಅದರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಫ್ರೆಂಡ್ಸ್. ಯಾವ ಸೊಪ್ಪು ಯಾವ ಥರ ಬಳಸಬೇಕು, ಎಷ್ಟೆಷ್ಟು ಹಾಕಬೇಕು, ಯಾವ ಟೈಮ್ನಲ್ಲಿ ಹಾಕಬೇಕು ಅನ್ನೋದರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಓಕೆನಾ ಫ್ರೆಂಡ್ಸ್? ಈ ಕೋಳಿಗಳಲ್ಲಿ ಅವಾಗವಾಗ ಕಾಯಿಲೆಗಳು ಬರ್ತಾನೆ ಇರ್ತವೆ. ನಾವು ಅವುಗಳನ್ನು ಸರಿಯಾದ ರೀತಿಯಲ್ಲಿ ಅವುಗಳಿಗೆ ಕೊಡುವಂತಹ ಫುಡ್ಡಿನ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನಾನು ನನ್ನ ಮುಂಚಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಪಪ್ಪಾಯ ಸೊಪ್ಪಿನ ಬಳಸಿಬಿಟ್ಟು ಯಾವ ಥರ ಅವುಗಳ ರೋಗವನ್ನು ನಿವಾರಣೆ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ. ಅದೇ ಥರನೇ ಈ ಒಂದು ಸೊಪ್ಪು ನೋಡಿ, ಈ ಸೊಪ್ಪು ಹಳ್ಳಿಗಳಲ್ಲಿ ಇರುವಂಥವರಿಗೆ ಪಟ್ಟಂತ ಗೊತ್ತಾಗ್ಬಿಡುತ್ತೆ ಯಾವ ಸೊಪ್ಪು ಅಂತ. ಇದು ಪಪ್ಪಾಯ ಎಲೆ ಥರನೇ ಇದೆ, ಬಟ್ ಇದು ಪಪ್ಪಾಯ ಎಲೆ ಅಲ್ಲ. ಇದು ಏನು ಗೊತ್ತಾ ಫ್ರೆಂಡ್ಸ್, ಮರಗೆಣಸಿನ ಎಲೆ. ಸಾಮಾನ್ಯವಾಗಿ ಇದನ್ನು ಹಳ್ಳಿಗಳಲ್ಲಿ ನಾವೇನು ಮಾಡ್ತೀವಿ, ಈ ಮರಗೆಣಸನ್ನು ಉಪಯೋಗಿಸ್ಬಿಡ್ತೀವಿ, ಆದರೆ ಎಲೆಗಳನ್ನು ಉಪಯೋಗಿಸುವುದಿಲ್ಲ. ಒಬ್ಬೊಬ್ಬರಿಗೆ ಇದರ ಬಗ್ಗೆ ಮಾಹಿತಿ ಗೊತ್ತಿಲ್ಲ, ಬಟ್ ಕೋಳಿಗಳಿಗೆ ಇದರಿಂದ ತುಂಬಾ ಉಪಯೋಗ ಇದೆ ಫ್ರೆಂಡ್ಸ್. ಈ ಮರಗೆಣಸಿನ ಸೊಪ್ಪಲ್ಲಿ ಇರುವಂಥ ಜೀವಸತ್ವಗಳು ನಮಗೆ ಅಧಿಕ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಿ ಅವುಗಳಿಗೆ ಒಳ್ಳೆಯ ಒಂದು ಪೋಷಕಾಂಶಗಳನ್ನು ಒದಗಿಸುತ್ತೆ. ಫ್ರೆಂಡ್ಸ್, ಏನು ಗೊತ್ತಾ, ಇದನ್ನು ನೀವು ನಾನು ತೊಳೆದಿರುವ ವಿಡಿಯೋವನ್ನು ನಾನು ತೋರಿಸಿಲ್ಲ. ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಯಾಕೆ ಗೊತ್ತಾ, ಔಷಧಿಗಳನ್ನು ಹೊಡೆದಿರುವಂಥ ಸಂದರ್ಭದಲ್ಲಿ ಅವುಗಳಿಗೆ ಹಾನಿಯಾಗುತ್ತೆ. ಅದಕ್ಕೋಸ್ಕರ ಆ ಎಲೆಯನ್ನು ಚೆನ್ನಾಗಿ ನೀರಿನಲ್ಲಿ ವಾಶ್ ಮಾಡಿಕೊಂಡು ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ. ನಿಮಗೆ ಕಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಮಿಕ್ಸಿಯಲ್ಲಿ ನೀವು ಗ್ರೈಂಡ್ ಮಾಡಿಬಿಟ್ಟು ಅದರ ಲಿಕ್ವಿಡನ್ನು ಉಪಯೋಗಿಸ್ಕೋಬೋದು. ನಾನಿವತ್ತು ಇದರ ಎಲೆಗಳು ದಪ್ಪ ಏನೂ ಇಲ್ಲ, ಆರಾಮ್ಸೆ ಅವುಗಳು ತಿಂತವೆ. ನಮ್ಮ ಕೋಳಿಗಳಿಗೆ ಇದನ್ನು ನಾನು ಯಾವಾಗಲೂ ಹಾಕ್ತಿರುವುದರಿಂದ ಅವುಗಳು ಚೆನ್ನಾಗಿ ತಿಂತವೆ. ಅದಕ್ಕೋಸ್ಕರ ನಾನು ಈ ಥರ ಕಟ್ ಮಾಡಿಬಿಟ್ಟು ಅವುಗಳಿಗೆ ಹಾಕ್ತಾ ಇದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ, ಆಗದೇ ಇದ್ದರೆ ರುಬ್ಬಿಟ್ಟು ನೀವು ಅದರ ರಸವನ್ನು ಹಾಕ್ಬೋದು. ಏನು ಗೊತ್ತಾ ಫ್ರೆಂಡ್ಸ್, ಇದರಲ್ಲಿ ನಾರಿನ ಅಂಶ ಜಾಸ್ತಿ ಇರುತ್ತೆ. ಇದು ತಿಂದ ಆಹಾರವನ್ನು ಸುಲಭವಾಗಿ ಜೀರ್ಣವಾಗಲು ಸಹಾಯವಾಗುತ್ತೆ. ಕೋಳಿಗಳಿಗೆ ಜಾದೂನೇ ಮಾಡಿದ ರೀತಿ ಇದು ಕೆಲಸ ಮಾಡುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತೀನಲ್ಲ, ಅನೇಕ ಜೀವಸತ್ವಗಳನ್ನು ಹೊಂದಿರುವಂತಹ ಈ ಒಂದು ಎಲೆಯಲ್ಲಿ ನಾವೇನು ಮಾಡ್ತೀವಿ, ಎಸಿತೀವಲ್ವ, ಅದರ ಬದಲು ಈ ಥರ ನಾವು ಇದರಲ್ಲಿ ನಾವು ನಮಗೆ ಜಾಸ್ತಿಯಾಗಿ ಬಂಡವಾಳವನ್ನು ಹಾಕುವಂಥ ಅವಶ್ಯಕತೆ ಇಲ್ಲ ನೋಡಿ. ನಮಗೆ ಮನೆಗಳಲ್ಲೇ ಸಿಗುವಂತಹ ಈ ಒಂದು ಫುಡ್ಡಿನಿಂದನೇ ನಾವು ಇದನ್ನು ಪ್ರಿಪೇರ್ ಮಾಡ್ಬೋದು, ಖರ್ಚು ಕಮ್ಮಿ ಆಗುತ್ತೆ. ನಾನು ನೋಡಿ ಇಷ್ಟೇ ನಾನು ತಗೊಂಡಿದ್ದೀನಿ. ಯಾಕೆ ಗೊತ್ತಾ, ಆ ಸೊಪ್ಪು ಅಷ್ಟೇ ಇರುವುದು. ಅದಕ್ಕೋಸ್ಕರ ನೀವು ಈ ಒಂದು ಅಂದಾಜಿನಲ್ಲಿ ನಾನು ಯಾವಾಗಲೂ ಈ ಥರ ಮಿಶ್ರಣ ಮಾಡುವುದಾದರೆ ಮಲ್ಟಿಗ್ರೇನ್ ಫುಡ್ಡನ್ನೇ ತಗೋತೀನಿ. ಹಾಗಾಗಿ ನಿಮ್ಮ ಮನೆಗಳಲ್ಲಿ ನೀವು ಆ ಥರ ಇಲ್ಲ, ಮಲ್ಟಿಗ್ರೇನ್ food ನಮ್ಮ ಹತ್ರ ಇಲ್ಲ ಅನ್ನೋರು ಇವಾಗ ಅಕ್ಕಿ, ರಾಗಿ, ಗೋಧಿ ಇದೆಯಲ್ವಾ, ಅದನ್ನು ಒಂಚೂರು ಪುಡಿ ಮಾಡಿಬಿಟ್ಟು ಅದ್ರ ಜೊತೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಿಶ್ರಣ ಮಾಡ್ಕೊಳ್ಳಿ. ಆಮೇಲೆ ನೀರನ್ನು ಸಹ ಬಿಸಿ ನೀರನ್ನೇ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈಗ ನಾವು ಕೋಳಿಗಳಿಗೆ ಯಾವ ಥರ ಪ್ರೊಟೆಕ್ಟ್ ಮಾಡ್ತೀವಿ ಆ ಥರ ಅವುಗಳು ಗ್ರೋ ಆಗ್ತಾ ಇರ್ತವೆ. ನಮಗೂ ಅಷ್ಟೇ ಆ ಮೊಟ್ಟೆಯ ಒಂದು ಸೈಜು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ನಾವು ಕೋಳಿಗಳಿಗೆ ಆದಷ್ಟು ಕೇರ್ ಮಾಡಿದಷ್ಟು ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಓಕೆನಾ ಫ್ರೆಂಡ್ಸ್, ನೋಡಿ ಈಗ ನಾನು ನೀರನ್ನ ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕೆ ನೀವು ಅರಿಶಿನ ಪುಡಿ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಹಾಕ್ತಾ ಇಲ್ಲ. ಅದರ ಬದಲು ನಾನು ನೀರಿಗೇ ಅರಿಶಿನ ಪುಡಿನ ಹಾಕಿಬಿಟ್ಟು ನಾನು ಡೈಲಿ ಇಡ್ತೀನಿ. ಅದಕ್ಕೋಸ್ಕರ ನಾನು ಇದಕ್ಕೆ ಆ್ಯಡ್ ಮಾಡಿಲ್ಲ. ಓಕೆನಾ ಫ್ರೆಂಡ್ಸ್, ನೋಡಿ ಈ ಥರ ಮಿಶ್ರಣ ಚೆನ್ನಾಗಿ ಮಾಡ್ಕೊಳ್ಳಿ. ಇದು ತುಂಬಾ ಒಳ್ಳೆಯ ಜೀವಸತ್ವವನ್ನು ಹೊಂದಿರುವಂತಹ ಈ ಎಲೆಯನ್ನು ಹಾಕುವುದರಿಂದ ಅವುಗಳ ಒಂದು ರೋಗ, ಒಂದು ಈಗ ಮಳೆಗಾಲದಲ್ಲಿ ಸ್ಟಾರ್ಟ್ ಆಯಿತು ಅಂದರೆ ಮಳೆಗಾಲ, ಶೀತ, ಆಮೇಲೆ ಆ ವೈಟ್ ಎಲ್ಲ ಗಲೀಜೆಲ್ಲ ಮಾಡ್ತಾವಲ್ಲ, ಅವುಗಳಿಗೆಲ್ಲ ಅವಾಯ್ಡ್ ಆಗುತ್ತೆ. ಈ ಥರ ಎಲ್ಲ ನಾವು ಫುಡ್ಡನ್ನು ಅವುಗಳಿಗೆ ಹಾಕುವುದರಿಂದ ಒಳ್ಳೆಯ ರಿಸಲ್ಟ್ ನಮಗೆ ಸಿಗುತ್ತೆ ಫ್ರೆಂಡ್ಸ್. ಖಂಡಿತವಾಗ್ಲೂ ಹೇಳ್ತೀನಲ್ಲ, ನನ್ನ ಪೋಲ್ಟ್ರಿ ಫಾರ್ಮಿಗೆ ನಾನು ಮಂತ್ಲಿ ಒನ್ಸ್ ಅಂದರೆ ನಾನು ಯಾವ ಥರ ಒಂದು ವೀಕ್ಲಿ ಒನ್ಸ್ ಯಾವ ಥರ ಯಾವ ಫುಡ್ಡನ್ನು ಹಾಕ್ತೀನಿ, ನೆಕ್ಸ್ಟ್ ವೀಕ್ಲಿ ನಾನು ಅದನ್ನು ಚೇಂಜ್ ಮಾಡ್ತೀನಿ. ಹಾಗಾಗಿ ನಾನು ಹೇಳಿರೋ ಪ್ರಕಾರ ಮಂತ್ಲಿ ಒನ್ಸನ್ನು ನೀವು ಹಾಕಿ, ಮತ್ತು ನೆಕ್ಸ್ಟ್ ನೀವು ಅದನ್ನು ಚೇಂಜ್ ಮಾಡ್ತಾ ಹೋಗಬೇಕು. ಯಾಕೆ ಗೊತ್ತಾ, ವೆರೈಟೀಸ್ ವೆರೈಟೀಸ್ ಫುಡ್ಡನ್ನು ಯಾವ ಥರ ಹಾಕೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ಥರನೇ ನೀವು ಮಾಡ್ಬೋದು. ಈಗ ನೋಡಿ ಫ್ರೆಂಡ್ಸ್, ನಾನು ಸುಮ್ಮನೆ ಲಾಡು ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದೆ, ಬಟ್ ನೋಡೋಣ ಅಂತ ಹೇಳ್ಬಿಟ್ಟು ಈ ಥರನೇ ಇಟ್ಟೆ. ಆಲ್ರೆಡಿ ಅವುಗಳು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ವು. ನಿಮ್ಮ ಕೋಳಿಗಳಿಗೆ ನೀವು ಅಬ್ಸರ್ವ್ ಮಾಡಿ ಯಾವ ಥರ ಅವುಗಳು ತಿಂತವೆ ಅಂತ, ಈ ಥರ ಪ್ರೊವೈಡ್ ಮಾಡಿ ತಿಂತಾರಾ ಅಂತ, ಇಲ್ಲ ಅಂದರೆ ನೀವು ಡಿಫ್ರೆಂಟ್ ಮೆಥಡಲ್ಲಿ ನೀವು ಅದನ್ನು ಚಾಯ್ಸ್ ಮಾಡ್ಕೋಬೋದು. ಯಾವ ಥರ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ, ಅದೇ ಥರನೇ ನೀವು ಅವುಗಳಿಗೆ ಕೊಡಿ. ಮತ್ತು ಮಳೆಗಾಲದಲ್ಲಿ ಕೋಳಿಗಳಿಗೆ ಕಾಡುವ ಈ ಶೀತ, ಅನೇಕ ಕಾಯಿಲೆಗಳಿಗೆ ಮರಗೆಣಸಿನ ಎಲೆಯನ್ನು ನಾವು ಈ ರೀತಿ ಹಾಕುವುದರಿಂದ ಆರೋಗ್ಯದ ವಾತಾವರಣವನ್ನು ಸರಿಪಡಿಸುವಂತಹ ಲಕ್ಷಣಗಳು ಖಂಡಿತವಾಗಿಯೂ ಇದರಲ್ಲಿದೆ. ಈ ಎಲೆಯನ್ನು ಬೇಕಾದರೆ ನೀವು ಕುದಿಸಿಬಿಟ್ಟು ಕುದಿಸಿದ ನೀರನ್ನು ಬೇಕಾದರೆ ನೀವು ಕೋಳಿಗಳಿಗೆ ಹಾಕೋಬೋದು. ಅಂದರೆ ಈ ಥರ ಮಾಡಲಿಕ್ಕೆ ನಮಗೆ ಆಗೋದಿಲ್ಲ, ಕಷ್ಟ ಆಗುತ್ತೆ ಅನ್ನೋರು ಆ ನೀರನ್ನ ಏನು ಮಾಡಿ ಬಾಯ್ಲ್ ಮಾಡಿಬಿಟ್ಟು ಆ ನೀರಿದೆಯಲ್ಲ ಅದನ್ನೇ ಇಟ್ಬಿಡಿ, ಅವುಗಳು ಕುಡಿತವೆ, ಏನು ಪ್ರಾಬ್ಲಮ್ ಆಗಲ್ಲ. ಆ ಥರ ಮಾಡಿ. ಆಮೇಲೆ ಮರಗೆಣಸಿನ ಎಲೆ ಮಾತ್ರ ಅಲ್ಲ ಫ್ರೆಂಡ್ಸ್, ಮರಗೆಣಸು ಇದೆಯಲ್ಲ ಅದನ್ನು ನೀವು ಕಟ್ ಮಾಡಿಬಿಟ್ಟು ಸಣ್ಣದಾಗಿ ಕಟ್ ಮಾಡಬೇಕು. ಆ ಥರ ಕಟ್ ಮಾಡಿ ಹಾಕುವುದರಿಂದ ಅವುಗಳ ವೆಯ್ಟ್ ಗೇನು ತುಂಬಾ ಚೆನ್ನಾಗಾಗುತ್ತೆ. ತುಂಬಾ ಕಾರ್ಬೋಹೈಡ್ರೇಟ್ ಇರುವಂತಹ ಈ ಒಂದು ಮರಗೆಣಸು ಕೋಳಿಗಳಿಗೆ ಒಂದು ಒಳ್ಳೆಯ ಒಂದು ಪೋಷಕಾಂಶವನ್ನು ನಾವು ತಂದುಕೊಟ್ಟಾಗೆ ಆಗುತ್ತೆ. ಇವುಗಳಲ್ಲಿ ಮರಗೆಣಸಿನ ಬೇರನ್ನು ಸಹ ತರಕಾರಿಯಾಗಿ ತಿಂತಾರೆ. ಈ ಎಲೆಗಳು ಅಷ್ಟೇ ಜೀವಸತ್ವಗಳು ಮತ್ತು ಪ್ರೋಟೀನ್ಗಳನ್ನು ಹೊಂದಿರುವಂತಹ ಒಂದು ಒಳ್ಳೆಯ ಒಂದು food ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್ ಕೋಳಿಗಳಿಗೆ. ಮತ್ತು ಮರಗೆಣಸು ಮನಿಹೋಟು ಎಕ್ಸ್ಯುಲೆಂಟ ಯುಪೋರ್ಬಿಯಸ್ ಅನ್ನುವ ಒಂದು ಕುಟುಂಬದಲ್ಲಿ ಒಂದು ದೀರ್ಘಕಾಲಿಕ ಪೊದೆಯ ಸಸ್ಯವಾಗಿದೆ ಈ ಮರಗೆಣಸು. ಹಾಗಾಗಿ ಕೋಳಿಗಳಲ್ಲಿ ಈ ಕ್ರಿಮಿಗಳು, ಜಂತುಗಳು ಇರುವುದರಿಂದ ಒಮ್ಮೊಮ್ಮೆ ಸಾಕಷ್ಟು ತೊಂದರೆಯನ್ನು ಉಂಟು ಮಾಡ್ತವೆ. ಆ ಸಂದರ್ಭದಲ್ಲಿ ನಾವೇನು ಗೊತ್ತಾ ಫ್ರೆಂಡ್ಸ್, ನಾನು ಹೇಳಿರುವ ರೀತಿಯಲ್ಲಿ ನೀವು ಈ ಥರ ಪ್ರೊವೈಡ್ ಮಾಡಿದರೆ ಖಂಡಿತವಾಗ್ಲೂ ಅವರ ಜೀರ್ಣಕ್ರಿಯೆ ಸುಧಾರಿಸಿ ಚೆನ್ನಾಗಿ ಅವುಗಳು ಡೈಜೆಷನ್ ಆಗುತ್ತೆ. ತಿಂದ ಆಹಾರ ಡೈಜೆಷನ್ ಆಗಿ ನಿಮಗೆ ನೋಡಿ ಆ ಒಂದು ವೈಟ್ ಕಲರಲ್ಲಿ ಇರುವಂತಹ ಆ ಗಲೀಜು ಮಾಡ್ತಾವಲ್ಲ ಅವುಗಳು ಇರುವುದಿಲ್ಲ. ಯಾವಾಗಲೂ ಕೋಳಿಗಳನ್ನು ನೀವು ಅಬ್ಸರ್ವ್ ಮಾಡಿ, ವೈಟ್ ಕಲರಲ್ಲಿ ಏನಾದರೂ ನೀವು ಕೋಳಿಗಳು ಗಲೀಜು ಮಾಡಿದವು ಅಂದರೆ ಅವುಗಳು ಕಾಯಿಲೆ ಬಿದ್ದವು ಅಂತಲೇ. ಮತ್ತು ಈಸಿಯಾಗಿ ಸಿಗುತ್ತೆ ರೇಷನ್ ಅಕ್ಕಿ ಅಂತ ನಾವು ಹಾಕಲಿಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ರೇಷನ್ ಅಕ್ಕಿಯನ್ನು ಜಾಸ್ತಿಯಾಗಿ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಅದರಲ್ಲೇ ನೀವು ಡಿವೈಡ್ ಮಾಡಿ, ಒಂದು ಕಾಲು ಭಾಗ ರೇಷನ್ ಅಕ್ಕಿ, ಆಮೇಲೆ ಗೋಧಿ, ರಾಗಿ. ಅಂದರೆ ನಿಮಗೆ ಪ್ರೊವೈಡ್ ಅಂದರೆ ನಮ್ಮ ಹಳ್ಳಿಗಳಲ್ಲಿ ನಾವು ಇಷ್ಟನ್ನು ಮಾಡ್ಬೋದು ಅನ್ನೋರಿಗೆ ಈ ಥರ ಒಂದು ಡಿವೈಡ್ ಮಾಡಿಕೊಂಡು ನೀವು ಹಾಕಬೇಕು, ಓಕೆನಾ? ಆ ಥರ ಮಾಡಿ ಹಾಕಿದರೆ ನಿಮಗೆ ಕಾಯಿಲೆಗಳು ಬರುವಂಥ ಚಾನ್ಸಸ್ ಇರುವುದಿಲ್ಲ. ಮಧ್ಯ ಮಧ್ಯದಲ್ಲಿ ನೀವು ಏನು ಮಾಡಿ, ಈ ಥರ ನಾನು ಹೇಳಿರುವಂಥ ಇಂಥ ಎಲೆಗಳು ಏನಾದರೂ ನಿಮಗೆ ಮರಗೆಣಸಿನ ಎಲೆ, ಪಪ್ಪಾಯ ಎಲೆ ಅಂಥವೇನಾದರೂ ಸಿಕ್ಕಿದರೆ ನೀವು ಈ ಥರ ಮಾಡಿ ಕೋಳಿಗಳಿಗೆ ಹಾಕುವುದರಿಂದ ನಿಮಗೂ ಉಳಿತಾಯ ಆಗುತ್ತೆ. ಇದರಿಂದ ನಿಮಗೆ ಪ್ರಾಫಿಟ್ ಬಂದಂಗೆ ಆಗುತ್ತೆ. ಏನು ಗೊತ್ತಾ, ಕೋಳಿಗಳನ್ನು ನಾವು ಸಾಕುವುದರಿಂದ ಖಂಡಿತವಾಗಲೂ ಒಂದು ಕೋಳಿಗೆ ನಾವು 1000 ರೂಪಾಯಿಯಷ್ಟು ದುಡಿಬಹುದು ಫ್ರೆಂಡ್ಸ್. ಮೊಟ್ಟೆಯಿಂದ ಅವುಗಳನ್ನು ಮಾರುವುದರಿಂದ, ಅವುಗಳು ಮರಿ ಮಾಡುವುದರಿಂದ ಎಷ್ಟೊಂದು ಪ್ರಯೋಜನ ಇದೆಯಲ್ಲ ಫ್ರೆಂಡ್ಸ್. ಹಾಗಾಗಿ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ ಫ್ರೆಂಡ್ಸ್. ನಿಮಗೇನಾದರೂ ನಮಗಿಲ್ಲ ಮನೆಗಳಲ್ಲಿ ಅನ್ನೋರು ಹೊರಗಡೆ ಅಂದರೆ ಸೊಪ್ಪೆಲ್ಲ ಬರುತ್ತಲ್ಲ, ಅದನ್ನು ನೀವು ಬೇಕಾದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿ. ಅಂದರೆ ಏನು ಸೊಪ್ಪಾದರೂ ಸಿಗುತ್ತೆ, ಅಂದರೆ ನಿಮ್ಮ ಹಳ್ಳಿಗಳಲ್ಲೆಲ್ಲ ನೀವು ಬೆಳಿತೀರಲ್ವ, ಆ ಥರ ಸೊಪ್ಪು ಇದ್ದರೂ ಸಹ ನೀವು ಅದನ್ನು ಚೆನ್ನಾಗಿ ಕಟ್ ಮಾಡಿಬಿಟ್ಟು ಅವುಗಳಿಗೆ, ಕೋಳಿಗಳಿಗೆ ಹಾಕ್ತಾಯಿರಿ. ಅಂದರೆ ನಾವು ಕೋಳಿಗಳ ಫುಡ್ಡಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿದರೆ ಮಾತ್ರ ನಮಗೆ ಇದರಿಂದ ಒಳ್ಳೆಯ ಲಾಭನೂ ಬರುತ್ತೆ. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನಂಗೊಂದು ಲೈಕ್ ಕೊಡಿ. Thank you so much.